ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋ ಬಂದುಬಿಟ್ಟು ತುಂಬಾ ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಹೇಳ್ಬೋದು. ಹೌದು, ನಾಳೆ ಅಕ್ಷಯ ತೃತೀಯ ಇರುವುದರಿಂದ ಚಿನ್ನ ಬೆಳ್ಳಿ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಎಲ್ಲರ ಹತ್ರನೂ ಸಹ ಅದೊಂದು ಚಿನ್ನ ಬೆಳ್ಳಿ ತೊಗೊಳ್ಳುವಂಥ ಒಂದು ಶಕ್ತಿ ಇರುವುದಿಲ್ಲ ನೋಡಿ. ಈಗ ತುಂಬಾ ಜಾಸ್ತಿ ಆಗಿದೆ ಚಿನ್ನ ಬೆಳ್ಳಿಯ ಒಂದು ಬೆಲೆ. ಹಾಗಾಗಿಬಿಟ್ಟು ನಾವು ಚಿನ್ನ ಬೆಳ್ಳಿಯ ಬದಲಾಗಿ ಅದರಷ್ಟೇ ಒಂದು ಪವಿತ್ರ ಆಗಿರುವಂತಹ, ಅದರಷ್ಟೇ ಒಂದು ಒಳ್ಳೆಯ ಫಲವನ್ನು ಕೊಡುವಂಥ ಈ ಒಂದು ವಸ್ತುಗಳನ್ನು ನಾವು ಮನೆಯಲ್ಲಿ ಒಂದು ಗಂಟನ್ನು, ಲಕ್ಷ್ಮಿ ಗಂಟನ್ನು ಮಾಡಿಬಿಟ್ಟು ಬೀರುವಿನಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾ ಬಂದರೆ ನಮ್ಮ ಸಕಲ ಇಷ್ಟಾರ್ಥಗಳು ಸಹ ನೆರವೇರ್ತವೆ ಅಂತ ಹೇಳ್ಬೋದು. ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ ಸ್ನೇಹಿತರೆ ಈ ಒಂದು ಲಕ್ಷ್ಮಿಯ ಗಂಟು. ಅದನ್ನು ಯಾವ ರೀತಿ ಮಾಡುವುದು ಮತ್ತು ಬೀರುವಿನಲ್ಲಿ ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯ ಒಂದು ಫಲ ಸಿಗುತ್ತದೆ, ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ ಬನ್ನಿ. ಈಗ ನಾನು ಅದಕ್ಕೋಸ್ಕರನೇ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದು ಹೇಳ್ಬಿಟ್ರೆ ನೋಡಿ, ನಾವು ಈ ಒಂದು ವಸ್ತುಗಳು ಎಲ್ಲರ ಮನೆಯಲ್ಲೂ ಸಹ ಒಂದು ಇದ್ದೇ ಇರ್ತವೆ ಅಂತ ಹೇಳ್ಬೋದು. ಈ ಒಂದು ಪೂಜೆಯ ಒಂದು ಸಾಮಗ್ರಿಗಳು ಕೆಲವೊಂದು ಸರಿ ಏನಾಗುತ್ತೆ, ಒಬ್ಬೊಬ್ಬರ ಮನೆಯಲ್ಲಿ ಇರುವುದಿಲ್ಲ ಅಂದರೆ ಏನು, ಇನ್ನೂ ತುಂಬಾ ಸಮಯ ಇದೆ, ಇವತ್ತು ಸಂಜೆ ತನಕ, ಇವತ್ತು ನೈಟೆಲ್ಲ ಸಮಯ ಇದೆ, ಹೋಗಿ ತೊಗೊಂಡು ಬನ್ನಿ. ಒಂದು ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ಇವೆಲ್ಲ ವಸ್ತುಗಳು ಸಹ. ಒಂದು ಪೂಜಾ ಒಂದು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ವಸ್ತುಗಳು. ಇವನ್ನ ತೊಗೊಂಡು ಬಂದುಬಿಟ್ಟು ಈ ಒಂದು ಲಕ್ಷ್ಮೀ ಗಂಟನ್ನು ಮನೆಯಲ್ಲಿ ಮಾಡಿಬಿಟ್ಟು ಬೀರುವಿನಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ. ಅದನ್ನು ಯಾವ ರೀತಿ ಮಾಡುವುದು, ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಸಹ ನೋಡೋಣ. ನೋಡಿ, ಈ ಒಂದು ಲಕ್ಷ್ಮೀ ಗಂಟನ್ನು ನಾವು ಮಾಡುವುದಕ್ಕೆ ಅಂತಂದು ಹೇಳ್ಬಿಟ್ಟು ನಾವು ನಮ್ಮ ಮನೆಯಲ್ಲಿರುವಂತಹ ಒಂದು ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂಥ ವಸ್ತುಗಳು, ಈ ವಸ್ತುಗಳೆಲ್ಲವೂ ಸಹ ಲಕ್ಷ್ಮೀ ದೇವಿಯನ್ನು ಒಂದು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಒಂದು ಏನು ಹೇಳ್ತೀವಿ, ನೆಲೆಸೋ ಹಾಗೆ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಒಂದು ಇಷ್ಟಪಟ್ಟು ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಒಂದು ಲಕ್ಷ್ಮೀ ಮಾತೆಯನ್ನು ನೆನೆಸ್ಕೊಂಡು, ವಿಷ್ಣುವನ್ನು ನೆನೆಸ್ಕೊಂಡು ಈ ಒಂದು ಗಂಟನ್ನು ಮಾಡಿ ನೋಡಿ. ಇದು ಲಾವಂಚದ ಬೇರು, ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂಥದ್ದು. ಇದಕ್ಕೆ ನಾನು ಹಳದಿಯ ದಾರವನ್ನು ನೋಡಿ ಕಟ್ಟಿದ್ದೀನಿ. ಈ ರೀತಿಯೇ ಕಟ್ಕೊಳ್ಳಿ. ಒಂದು ಸ್ವಲ್ಪ ಲಾವಂಚದ ಬೇರಿಗೆ ಹಳದಿ ಕಲ್ಲರಿನ ಒಂದು ಕಂಕಣದ ದಾರವನ್ನು ಸುತ್ತಕೊಳ್ಳಿ ನೀವು ಕಂಕಣದ ರೂಪದಲ್ಲಿ. ಇದು ಬಂದ್ಬಿಟ್ಟು ಪಚ್ಚ ಕರ್ಪೂರ. ಹೌದು, ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂತಹ ಒಂದು ಪಚ್ಚ ಕರ್ಪೂರವನ್ನು ತಗೊಂಡಿದ್ದೀನಿ ನಾನು. ಇದು ಸಹ ಅಷ್ಟೇ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ. ಈ ರೀತಿಯಾಗಿರುವಂತಹ ಒಂದು ಹಳದಿಯ ಕವಡೆಯನ್ನು ತಗೊಳ್ಳಿ, ಮೂರು ತಗೊಳ್ಳಿ ಸಾಕು. ಎಲ್ಲ ವಸ್ತುಗಳು ಅಷ್ಟೇ ಮೂರು ಮೂರು ತಗೊಳ್ತಾ ಬನ್ನಿ ನೀವು. ಮೂರನ್ನು ತಗೊಳ್ಳಿ ನೋಡಿ. ಮೂರು ಬಂದ್ಬಿಟ್ಟು ಗುಲಗಂಜಿ, ಕೆಂಪು ಗುಲಗಂಜಿಯನ್ನು ತಗೊಂಡಿದ್ದೀನಿ. ಮೂರು ಚಕ್ಕೆ ಪೀಸನ್ನು ತಗೊಂಡಿದ್ದೀನಿ. ಆದರೆ ಎರಡು ಅರಿಶಿಣವನ್ನು ತಗೊಂಡಿದ್ದೀನಿ. ಎರಡು ಸಾಕು. ಒಂದು ಲಕ್ಷ್ಮೀ ವಿಷ್ಣುವಿನ ಸಂಕೇತವಾಗಿ ಎರಡು ಒಂದು ಅರಿಶಿಣದ ಕೊಂಬನ್ನು ತಗೊಳ್ಳಿ, ಹಾಗೇ ಇರುವಂಥ ತಗೊಳ್ಬೇಡಿ. ಈ ರೀತಿಯಲ್ಲಿ ಮಕ್ಕಳು ಇರುವಂಥ ಅರಿಶಿಣದ ಕೊಂಬು ಅಂತಾರೆ, ಆ ರೀತಿಯಲ್ಲಿರುವಂಥದ್ದೇ ತಗೊಳ್ಳಿ. ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಮೂರು ಲವಂಗ. ನೋಡಿ, ಈ ರೀತಿಯಲ್ಲಿ ಮೊಗ್ಗು ಇರುವಂತಹ ಲವಂಗವನ್ನು ನೋಡಿಕೊಂಡು ತಗೊಳ್ಳಿ. ಮೂರು ಅಡಿಕೆಯನ್ನು ತೊಗೊಂಡಿದ್ದೀನಿ. ಬಟ್ಲಡಿಕೆ ಆದರೂ ಪರವಾಗಿಲ್ಲ, ಅಥವಾ ಈ ರೀತಿಯಲ್ಲಿ ದುಂಡು ಅಡಿಕೆ ಆದರೂ ಪರವಾಗಿಲ್ಲ, ಮೂರನ್ನು ತಗೊಳ್ಳಿ. ಇದು ಬಂದ್ಬಿಟ್ಟು ಜಾವದ ಪೌಡರು, ಪೂಜೆಗೆ ಉಪಯೋಗಿಸ್ತೀವಿ ನೋಡಿ ನಾವು ಜಾವದ ಪೌಡರು. ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂಥದ್ದು ಇದು ಜಾವದ ಪೌಡರು. ಇಷ್ಟನ್ನು ಉಪಯೋಗಿಸ್ಕೊಂಡು ಬನ್ನಿ ಮಾಡುವುದು ಹೇಗೆ ಅಂತಂದು ಹೇಳ್ಬಿಟ್ಟು ನೋಡೋಣ ನಾವು ಇದಕ್ಕೆ. ಆಮೇಲೆ ಮತ್ತೆ ಒಂದು ಗಾಜಿನ ಬಟ್ಲನ್ನು ತಗೊಳ್ಳಿ, ನಿಮ್ಮ ಮನೆಯಲ್ಲಿ ಯಾವ ಸೈಜ್ ಇದೆಯೋ ಅದನ್ನು ತಗೊಳ್ಳಿ. ಆಮೇಲೆ ನೋಡಿ, ಐದು ರೂಪಾಯಿ ಕಾಯಿನನ್ನು ಇಪ್ಪತ್ತೊಂದು ತೊಗೊಂಡಿದ್ದೀನಿ. ನೀವು ಐದು ರೂಪಾಯಿ ಇದ್ದಾಗಿರ್ಬೋದು, ಒಂದು ರೂಪಾಯಿ ಆಗಿರ್ಬೋದು, ಎರಡು ರೂಪಾಯಿ ಇದ್ದಾಗಿರ್ಬೋದು, ಇಪ್ಪತ್ತೊಂದನ್ನು ತೊಗೊಳ್ಳಿ. ಅಂದರೆ ಎರಡು ಪ್ಲಸ್ ಒಂದು ಮೂರು. ಮೂರು ಬಂದುಬಿಟ್ಟು ಗುರುವಿನ ಸಂಖ್ಯೆ ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ಎಲ್ಲ ವಸ್ತುಗಳನ್ನು ಮೂರುವಿನ ಮೂರು ಮೂರು ಹಾಗೆ ತೊಗೊಂಡಿದ್ದೀನಿ ನಾನು. ಆಮೇಲೆ ಅಕ್ಷತೆ ಕಾಳನ್ನು ತೊಗೊಳ್ಳಿ, ಹಳದಿ ಅಕ್ಷತೆಯನ್ನು ತೊಗೊಳ್ಳಿ, ಕೆಂಪದ್ದು ಬೇಡ, ಹಳದಿ ಅಕ್ಷತೆಯನ್ನು ತೊಗೊಳ್ಳಿ. ಆಮೇಲೆ ಇಷ್ಟನ್ನು ತೊಗೊಂಡ್ಬಿಟ್ಟು ಬನ್ನಿ ಯಾವ ರೀತಿಯಲ್ಲಿ ಮಾಡೋದು ಅಂತ ನೋಡೋಣ. ಹಳದಿ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಬೇಕಾದರೆ ಕೆಂಪು ಬಟ್ಟೆಯನ್ನು ತೊಗೊಳ್ಳಿ. ಹಳದಿ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಟ್ಟೆಗೆ ನೀವು ಅರಿಶಿಣವನ್ನು ಹಚ್ಚಿಬಿಟ್ಟು ಅದನ್ನು ಸಹ ಹಳದಿಯನ್ನಾಗಿ ಮಾಡ್ಕೋಬಹುದು. ಒಂದು ಬ್ಲೌಸ್ ಪೀಸ್ ಇರುತ್ತೆ ನೋಡಿ, ಅದರಲ್ಲೇ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ನಾನು ಹಳದಿ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಕೆಂಪದ್ದು ಸಹ ತಗೋಬಹುದು. ಆಮೇಲೆ ನೋಡಿ, ಈ ರೀತಿಯಲ್ಲಿ ತಾಮ್ರದ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ತಾಮ್ರದ್ದೇ ತೊಗೊಳ್ಳಿ ಅಥವಾ ಹಿತ್ತಾಳೆದು ತೊಗೊಳ್ಳಿ ಅಥವಾ ಮಣ್ಣಿನ ತೊಗೊಳ್ಳಿ. ಸ್ಟೀಲಿಂದೆಲ್ಲ ಬೇಡ, ಸ್ಟೀಲು ಸಿಲ್ವರ್ ಎಲ್ಲ ಬೇಡ. ಈ ರೀತಿಯಲ್ಲಿ ಮಣ್ಣಿಂದಿದ್ದರೆ ಮಣ್ಣಿಂದ್ರಲ್ಲೂ ಮಾಡಿ, ಅಥವಾ ಪಿಂಗಾಣಿಯದ್ದಿದ್ದರೆ ಅದರಲ್ಲೂ ಸಹ ಮಾಡ್ಬೋದು. ಆದರೆ ಸ್ಟೀಲು ಬೇಡ, ಸ್ಟೀಲು ಸಿಲ್ವರು ಬೇಡ. ನೋಡಿ, ಈ ರೀತಿಯಲ್ಲಿ ಒಂದು ಹಿತ್ತಾಳೆದು ನಮ್ಮ ಮನೆಯಲ್ಲಿ ಒಂದು ಪಾತ್ರೆ ಥರ ಇದೆ ಪೂಜೆಗೆ ಉಪಯೋಗಿಸುವಂಥದ್ದು. ಇದನ್ನು ತೊಗೊಂಡ್ಬಿಟ್ಟು ನಾನು ಇದಕ್ಕೆ ವಿಭೂತಿ, ಅರಿಶಿಣ, ಕುಂಕುಮವನ್ನು ಹಚ್ತಾ ಇದ್ದೀನಿ. ಈ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡುವಾಗ ದೇವ್ರ ಮನೆಯಲ್ಲೇ ಕೂತು ಮಾಡಬೇಕು. ದೇವ್ರ ಪೂಜೆ ಆದಮೇಲೆ ಸ್ನಾನ, ಮನೆಯಲ್ಲೆಲ್ಲ ಕೆಲಸ ಏನು ನೆಲ ಒರೆಸೋದು ಎಲ್ಲ ಆಗಿ ನಾಳೆ ಬಂದುಬಿಟ್ಟು ಪೂಜೆ ಆದಮೇಲೆ ಮಾಡ್ಕೋಬೇಕು. ನೀವು ದೇವ್ರ ಮನೆಯಲ್ಲೇ ಮಾಡಬೇಕು, ಬೇರೆ ಎಲ್ಲೇನೂ ಸಹ ಮಾಡಬೇಡಿ. ಈ ಒಂದು ಲಕ್ಷ್ಮಿಯ ಗಂಟನ್ನು ನೀವು ದೇವ್ರ ಮನೆಯಲ್ಲೇ ಮಾಡಿ. ಆಮೇಲೆ ಬಿಳಿ ಮತ್ತು ಕೆಂಪು ಹೂವನ್ನೇ ಉಪಯೋಗಿಸಿ, ಬೇರೆ ಹೂವನ್ನು ಉಪಯೋಗಿಸಬೇಡಿ. ಗುಲಾಬಿ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಬಿಳಿ ಮತ್ತು ಕೆಂಪು ಹೂವನ್ನು ಜಾಸ್ತಿ ಉಪಯೋಗಿಸಿ ನೀವು. ನಿಮ್ಮ ಮನೆಯಲ್ಲಿ ಬೆಳೆದಿದ್ದಾದ್ರೂ ಸಹ ತುಂಬಾ ಒಳ್ಳೆಯದು. ನಾನು ನಮ್ಮ ಮನೆಯಲ್ಲಿ ಗಿಡದಲ್ಲಿ ಬೆಳೆದಿದ್ದು ಅದನ್ನೇ ತೊಗೊಂಡಿದ್ದೀನಿ ನಾನು. ಆಮೇಲೆ ವೀಡಿಯೋಗೋಸ್ಕರ ಇವತ್ತೇ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅದನ್ನು ಸಹ ತುಂಬಾ ಒಳ್ಳೆಯದು. ನಾನು ಪೂಜೆ ಎಲ್ಲ ಆದಮೇಲೆ ದೇವ್ರ ಮನೆಯಲ್ಲೇ ಕೂತ್ಬಿಟ್ಟು ಸೊ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಅಷ್ಟೇ ದೇವ್ರ ಮನೆಯಲ್ಲೇ ಮಾಡಬೇಕು. ಪೂಜೆ ಆದಮೇಲೆ ನಾನು ದೇವ್ರ ಮನೆಯಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿಯಲ್ಲಿ ನಾವು ತೊಗೊಂಡಿರುವಂಥ ಬಟ್ಟೆ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಳ್ಳಿ ನೀವು. ಆ ಒಂದು ಬಟ್ಟೆಯನ್ನು ತೊಗೊಂಡು ಅದಕ್ಕೂ ಅಷ್ಟೇ ನೀವು ವಿಭೂತಿ, ಅರಿಶಿಣ, ಕುಂಕುಮ, ಹೂವನ್ನು ಹಚ್ಬಿಟ್ಟು ಊದುಬತ್ತಿಯನ್ನು ಬೆಳಗಿ ಆಮೇಲೆ ಮಾಡುವಾಗ ಪ್ರತಿ ಸಲನೂ ಅಷ್ಟೇ ಲಕ್ಷ್ಮೀ ಮಾತೆ ವಿಷ್ಣುವಿನ ನೆನೆಸ್ಕೊಂಡು ಫಸ್ಟು ವಿಘ್ನೇಶ್ವರವನ್ನು, ಗಣಪತಿಯನ್ನು ನೆನೆಸ್ಕೊಳ್ಳಿ. ನಿಮ್ಮ ಮನೆಯ ದೇವರು, ನಿಮ್ಮ ಊರಿನ ದೇವರನ್ನು ನೆನೆಸ್ಕೊಂಡು ಲಕ್ಷ್ಮೀ ಮಾತೆಯನ್ನು ನೆನೆಸ್ಕೊಳ್ಳಿ. ಮನೆಯ ದೇವರನ್ನು ಯಾವುದೇ ಕಾರಣಕ್ಕೂ ಸಹ ಮರೆಯೋದಕ್ಕೆ ಹೋಗಬೇಡಿ. ಮನೆಯ ದೇವರನ್ನು, ವಿಘ್ನೇಶ್ವರವನ್ನು ನೆನೆಸ್ಕೊಂಡೇ ಮಾಡಬೇಕು. ಆಮೇಲೆ ನಿಮ್ಮ ಒಂದು ಕೆಲಸ ಕಾರ್ಯಗಳು ಏನು ನೆರವೇರಬೇಕು, ಏನಾಗಬೇಕು ಅನ್ನೋದನ್ನು ಹೇಳ್ತಾ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಲಕ್ಷ್ಮಿಯ ಒಂದು ಮಂತ್ರ ಆಗಿರ್ಬೋದು, ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ವಿಷ್ಣುವೇ ನಮಃ ಅಥವಾ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ತಾ ಈ ಒಂದು ಇದನ್ನು ಪೂಜೆಯನ್ನು ಮಾಡಿ ನೀವು ಈ ಒಂದು ಗಂಟನ್ನು ಮಾಡುವಾಗ ಲಕ್ಷ್ಮಿಯನ್ನು ಹೆಚ್ಚು ಹೆಚ್ಚು ನೀವು ಪ್ರಾರ್ಥನೆಯನ್ನು ಮಾಡಬೇಕು ನೀವು. ಆಮೇಲೆ ನೋಡಿ, ಇದಕ್ಕೆ ಒಂದು ಎಲ್ಲ ಹೂವು ಮತ್ತು ಅರಿಶಿಣ ಕುಂಕುಮವನ್ನು ಹಚ್ಚಿದ್ದಾದಮೇಲೆ ನಾವು ಒಂದು ಊದುಬತ್ತಿಯನ್ನು ಬೆಳಗಬೇಕು. ಬೆಳಗುವಾಗ ಅಷ್ಟೇ ಒಂದು ಲಕ್ಷ್ಮೀ ವಿಷ್ಣುವನ್ನು ನೆನೆಸ್ಕೊಳ್ಳಿ. ಲಕ್ಷ್ಮೀ ಮಾತೆ ಎಲ್ಲರಿಗೂ ಸಹ ಒಳಿತನ್ನು ಮಾಡು, ನಮ್ಮ ಮನೆಯಲ್ಲಿ ನೆಲೆಸು, ನಮ್ಮ ಇಂತಿಂಥ ಕಾರ್ಯಗಳು ನೆರವೇರಲಿ ಅಂದ್ಬಿಟ್ಟು ಆ ಒಂದು ಅಕ್ಷತೆಯನ್ನು ನಾವು ಇದ್ರ ಮೇಲ್ಗಡೆ ಹಾಕಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೀವು ಅದನ್ನು ಗಂಟು ಕಟ್ತೀವಿ ನೋಡಿ ನಾವು. ಹಾಗಾಗಿಬಿಟ್ಟು ಅಕ್ಷತೆಯನ್ನು ಇದ್ರ ಮೇಲೆ ಹಾಕ್ತಾ ಹಾಕ್ತಾ ನಮ್ಮ ಇಷ್ಟಾರ್ಥಗಳನ್ನ ಕೇಳ್ಕೊಳ್ತಾ ಅಕ್ಷತೆಯನ್ನು ಹಾಕ್ತಾ ಬನ್ನಿ, ಎಲ್ಲನೂ ಸಹ ನೆರವೇರಲಿ ಅಂತಂದು ಹೇಳ್ಬಿಟ್ಟು ನೋಡಿ ಈ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಇರುವಂಥದ್ದು ಎಲ್ಲದನ್ನು ಸಹ ನಾವು ಕೇಳಿಕೊಂಡು ಊದ್ಬತ್ತಿಯನ್ನು ಬೆಳಗಿಬಿಡಿ. ಆಮೇಲೆ ನಾವು ತೊಗೊಂಡಿರುವಂತಹ ಒಂದೊಂದೇ ವಸ್ತುಗಳನ್ನು ನಾವು ಇದರಲ್ಲಿ ಇಡ್ತಾ ಹೋಗಬೇಕು. ಈ ಒಂದು ಗಂಟನ್ನು ಮಾಡಿದ ಮೇಲೆ ನಾವು ಬೀರುವಿನಲ್ಲಿ ಎಲ್ಲೆಂದ್ರಲ್ಲೆಲ್ಲ ಸಹ ಇಡೋದಕ್ಕೆ ಹೋಗಬಾರ್ದು. ಬೀರು ಅಂದಮೇಲೆ ನಾವು ಲಾಕರ್ ಒಳಗಡೆನೇ ಇಡ್ತೀವಿ. ಆ ಲಾಕರ್ ಒಳಗಡೆ ಇಂಥದ್ದೇ ಒಂದು ದಿಕ್ಕಿನಲ್ಲಿ ಇಟ್ಟರೆ ಅದು ನಮಗೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಮಾತೆ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಲಾಕರ್ ಒಳಗಡೆ ಸುಮ್ಮನೆ ತಗೊಂಡೋಗಿ ಇಟ್ವಿ ಆ ಥರ ಎಲ್ಲ ಅಲ್ಲ, ಅದನ್ನು ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನು ಎಂಡ್ ತನಕನೂ ನೋಡಿ ನೋಡಿ ನಾವು ತೊಗೊಂಡಿರುವಂಥದ್ದು ಎಲ್ಲದನ್ನು ಸಹ ಇಡ್ತಾ ಬರ್ತಾ ಇದ್ದೀನಿ ನಾನು. ಅರಿಶಿಣ, ಅಡಿಕೆ, ಆಮೇಲೆ ಚಕ್ಕೆ, ಆಮೇಲೆ ಕವಡೆಗಳಾಗಿರ್ಬೋದು ಅಥವಾ ಗೋಮತಿ ಚಕ್ರ, ಆಮೇಲೆ ಏನು ಹೇಳ್ತೀವಿ ಕಮಲದ ಬೀಜ, ಅದು ಇದ್ರೂ ಸಹ ತಗೊಳ್ಳಿ. ನನ್ನ ಹತ್ರ ಈಗ ಸದ್ಯಕ್ಕೆ ಅದು ಇರಲಿಲ್ಲ, ಹಾಗಾಗಿಬಿಟ್ಟು ಅದನ್ನು ನಾನು ಇಡ್ತಾ ಇಲ್ಲ. ನೋಡಿ, ಲವಂಗ, ಏಲಕ್ಕಿ, ಚಕ್ಕೆ ಎಲ್ಲನೂ ಅಷ್ಟೇ ಲಕ್ಷ್ಮಿಗೆ ತುಂಬಾ ಪ್ರಿಯ ಆಗಿರುವಂಥದ್ದು. ಇವೆಲ್ಲ ಲಕ್ಷ್ಮಿಯ ಸಂಕೇತಗಳು ಅಂತಲೇ ಕರಿತೀವಿ ಸ್ನೇಹಿತರೆ ನಾವು. ಆಮೇಲೆ ನೋಡಿ, ಕೆಂಪು ಗುಲ್ಗಂಜಿಯನ್ನು ಸಹ ನಾನು ಇಡ್ತಾ ಇದ್ದೀನಿ. ಆ ನಂತರದಲ್ಲಿ ಇದು ಪಚ್ಚ ಕರ್ಪೂರವನ್ನು ಸಹ ಒಂದು ಸ್ವಲ್ಪನೇ ಇಡಿ, ಪಚ್ಚ ಕರ್ಪೂರವನ್ನು ಇಡಿ. ಪೂಜೆಗೆ ಉಪಯೋಗಿಸುವಂತಹ ಕರ್ಪೂರ ಅಲ್ಲ, ಪಚ್ಚ ಕರ್ಪೂರ ಅಂತ ಕೇಳಿದ್ರೇ ಕೊಡ್ತಾರೆ ಗ್ರಂಥಿಕೆ ಅಂಗಡಿಯಲ್ಲಿ. ಈ ಒಂದು ಕರ್ಪೂರವನ್ನು ನಾವು ಅಡುಗೆಗೂ ಸಹ ಉಪಯೋಗಿಸ್ಕೋಬೋದು. ಆಮೇಲೆ ತೀರ್ಥದ ರೂಪವಾಗಿಯೂ ಸಹ ಸೇವನೆ ಮಾಡಿದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಪಚ್ಚ ಕರ್ಪೂರ. ನೋಡಿ, ಈ ಜಾವತ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಈ ಜಾವತ್ ಪೌಡರು ಪಚ್ಚ ಕರ್ಪೂರದ ಸ್ಮೆಲ್ ಇರುತ್ತಲ್ಲ, ತುಂಬ ಒಳ್ಳೆಯ ಪರಿಮಳ ಇರುತ್ತೆ. ಅದು ಲಕ್ಷ್ಮೀ ದೇವಿನ ನಮ್ಮ ಮನೆಯಲ್ಲಿಯೇ ನೆಲೆಸುವ ಹಾಗೆ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಲಾವಂಚದ ಬೇರನ್ನು ಇಡ್ತಾ ಇದ್ದೀನಿ. ಇದೆಲ್ಲ ಇಟ್ಟಿದ್ದ ಆದಮೇಲೂ ಅಷ್ಟೇ ನಾವು ಸ್ವಲ್ಪ ಅಕ್ಷತೆಯನ್ನು ನಮ್ಮ ಮನಸ್ಸಿನ ಕೋರಿಕೆ ಎಲ್ಲ ನೆರವೇರಲಿ ತಾಯಿ ವಿಷ್ಣು ಸಮೇತವಾಗಿ ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ನೆಲೆಸು, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ನಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತಂದು ಕೇಳ್ಕೊಳ್ತಾ ಅಕ್ಷತೆಯನ್ನು ಹಾಕಿ ಇದ್ರ ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ಅರಿಶಿಣ ಕುಂಕುಮ ಹೂವನ್ನು ಇಟ್ಬಿಟ್ಟು ಊದ್ಬತ್ತಿಯನ್ನು ಬೆಳಗ್ಬಿಟ್ಟು ಕೈ ಮುಗಿದು ಕೇಳ್ಕೊಳ್ಳಿ ತುಂಬ. ಆಮೇಲೆ ಇದನ್ನು ಮಾಡೋದಕ್ಕೆ ಅಷ್ಟೇ ಒಂದು ನಂಬಿಕೆ ಇರಬೇಕು, ಭಕ್ತಿ ಇರಬೇಕು.
ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ಮಾಡೋದು ಅಥವಾ ಏನೋ ಹೇಳಿದರು ಅಂತ ಮಾಡೋದು, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು ನಂಬಿಕೆ ಇದ್ದರೆ ನಿಮ್ಮ ಒಂದು ಕಷ್ಟಗಳು ಪರಿಹಾರ ಆಗಬೇಕು ಅನ್ನೋದಿದ್ದರೆ ಖಂಡಿತವಾಗಿಯೂ ನಂಬಿಕೆಯಿಂದ ಆಮೇಲೆ ಭಕ್ತಿಯಿಂದ ಮಾಡಿ ಸ್ನೇಹಿತರೆ. ನೀವು ಯಾರೋ ಹೇಳಿದರು, ಯಾರೋ ಮಾಡಿದರು ಅಥವಾ ಇದನ್ನು ಮಾಡಿದರೆ ಎಲ್ಲ ಆಗುತ್ತಾ ಅನ್ನೋದು ಬೇಡ. ನಿಮಗೆ ನಂಬಿಕೆ ಇದ್ದರೆ ಮಾಡಿ, ಯಾರಿಗೂ ಸಹ ಬಲವಂತ ಇಲ್ಲ. ಆದರೆ ಒಂದಂತೂ ಹೇಳ್ತೀನಿ, ಖಂಡಿತವಾಗಿಯೂ ಇದನ್ನು ಮಾಡಿ ನಮ್ಮ ಬೀರುವಿನಲ್ಲಿಟ್ಟು ನಾವು ಪೂಜೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಒಂದು ಒಂಬತ್ತು ದಿನ ಅಥವಾ ಹದಿನಾರು ದಿನ ಅಥವಾ ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ಅಥವಾ ನೂರ ಎಂಟು ದಿನ, ಅಂದರೆ ಏನೇ ಮಾಡಿದರೂ ಸಹ ಒಂದು ಸ್ವಲ್ಪ ಸಮಯ ಬೇಕು. ಒಂದು ಮಂಡಲ ಅಂತ ಏನು ಕರಿತೀವ, ಈ ದಿನಗಳು ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಈ ಒಂದು ದಿನಗಳು ಬೇಕಾಗುತ್ತೆ. ಅಷ್ಟು ದಿನಗಳ ಕಾಲ ನಾವು ಬೀರುವಿನಲ್ಲಿ ಇಟ್ಟುಬಿಟ್ಟು ಪೂಜೆಯನ್ನು ಮಾಡ್ತಾ ಬರಬೇಕು. ನಾವು ಡೈಲಿ ಪೂಜೆ ಮಾಡುವಾಗ ಬೀರುವಿಗೂ ಸಹ ಒಂದು ಊದ್ಬತ್ತಿಯನ್ನು ಬೆಳಗಿದರೆ ಸಾಕು. ನೋಡಿ, ಈ ರೀತಿಯಲ್ಲಿ ಗಂಟನ್ನು ಕಟ್ಕೊಂಡಿದ್ದೀನಿ ನಾನು. ಈ ರೀತಿ ಗಂಟನ್ನು ಕಟ್ಟಿದ್ದಾದಮೇಲೆ ಏನು ಮಾಡಬೇಕು ಅಂದರೆ ಒಂದು ಗಾಜಿನ ಬಟ್ಲನ್ನು ತಗೊಳ್ಳಿ. ಅದರಲ್ಲಿ ನಾವು ತಗೊಂಡಿರುವಂಥ ನಾಣ್ಯಗಳನ್ನೆಲ್ಲವನ್ನೂ ಸಹ ಅದ್ರ ಒಳಗಡೆ ಹಾಕಿಬಿಟ್ಟು ಅದಕ್ಕೂ ಅಷ್ಟೇ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲನೂ ಸಹ ಸೇರಿಸ್ಬಿಟ್ಟು ಬೆಳಗಿಬಿಟ್ಟು ಇದ್ರ ಮೇಲ್ಗಡೆ ನಾವು ಗಂಟನ್ನು ಇರಿಸ್ಬೇಕು. ಗಂಟನ್ನು ಇಟ್ಟಿದ್ದಾದಮೇಲೆ ಒಂದು ದಿನ ದೇವ್ರ ಮನೆಯಲ್ಲೇ ಬಿಡಿ ನೀವು. ಅಂದರೆ ನಾಳೆ ಬೆಳಗ್ಗೆ ಇದನ್ನು ಮಾಡಿಬಿಟ್ಟು ನಾಳೆ ಸಂಜೆ ತನಕನೂ ದೇವ್ರ ಮನೆಯಲ್ಲಿ ಬಿಡಿ ಇದನ್ನು. ನಾಳೆ ಸಂಜೆ ತನಕನೂ ದೇವ್ರ ಮನೆಯಲ್ಲಿ ಬಿಟ್ಬಿಟ್ಟು ನಾಳೆ ಸಂಜೆ ಒಂದ್ಸರಿ ದೀಪ ಹಚ್ಚಿ ಊದ್ಬತ್ತಿ ಬೆಳಗಿದ್ದಾದಮೇಲೆ ಇದನ್ನು ಇದ್ರ ಸಮೇತವಾಗಿಯೇ ತಗೊಂಡೋಗಿ ಬೀರುವಿನಲ್ಲಿ ಇಡಿ. ಬೀರುವಿನಲ್ಲಿ ಎಲ್ಲಿಡಬೇಕು ಅಂದರೆ ಲಾಕರ್ ಒಳಗಡೆ, ಏನು ಹೇಳ್ತೀವಿ, ವಾಯು ಮೂಲೆ ಅಂತ ಏನು ಹೇಳ್ತೀವಿ ನೋಡಿ, ವಾಯುವ್ಯ ದಿಕ್ಕು ಅಲ್ಲೇ ಇಡಬೇಕು ಈ ಒಂದು ಬಟ್ಲನ್ನು, ಈ ಒಂದು ಗಂಟಿನ, ಒಂದು ಲಕ್ಷ್ಮೀ ಗಂಟಿನ ಬಟ್ಲನ್ನು. ನೆನಪಿರಲಿ ಸ್ನೇಹಿತರೆ, ವಾಯು ಮೂಲೆ, ಬೀರುವಿನ ಲಾಕರ್ ಒಳಗಡೆ ಇರುವಂತಹ ವಾಯು ಮೂಲೆ. ನೀವು ಬೀರನ್ನು ಎಲ್ಲಿ ಬೇಕಾದರೂ ಇಡಿ, ಅಲ್ಲಿ ಲಾಕರ್ ಒಳಗಡೆ ವಾಯು ಮೂಲೆಯಲ್ಲೇ ಇಡಿ ನೀವು, ತುಂಬ ಒಳ್ಳೆಯದಾಗುತ್ತದೆ. ನೀವೇ ಹೇಳ್ತೀರಾ, ನೀವೇ ಕಮೆಂಟ್ ಮಾಡ್ತೀರಾ ಸ್ನೇಹಿತರೆ, ತುಂಬಾ ಒಳ್ಳೆಯದಾಯಿತು ನಮಗೆ ಅಂತಂದು ಹೇಳ್ಬಿಟ್ಟು ನಿಮ್ಮ ಇಷ್ಟಾರ್ಥ ಏನೇ ಇದ್ದರೂ ಸಹ ಕೇಳಿಕೊಂಡು ಇದನ್ನು ಮಾಡಿ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಹೊಸದಾಗಿ ನೋಡ್ತಾ ಇರುವಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಹೊಸದಾಗಿ ನೋಡ್ತಾ ಇರೋವಂಥವರು.
ಇದೇ ರೀತಿಯಾಗಿರುವಂತಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಿನಲ್ಲಿ ತಿಳಿಸಿ ಸ್ನೇಹಿತರೆ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.